ಎಲ್ಲ ಆಧ್ಯಾತ್ಮ ಸಾಧಕರಿಗೂ ಹಾಗೂ ಸಾಧನಾಕಾಂಕ್ಷಿಗಳಿಗೂ ನಮಸ್ಕಾರ. ನಾವು ಈ ಮೊದಲಿನ ವಿಡಿಯೋದಲ್ಲಿ ಬ್ರಾಹ್ಮಿ ಮುಹೂರ್ತದ ಮಹತ್ವದ ಬಗ್ಗೆ ಮಾತಾಡಿದ್ವಿ. ಆ ಬ್ರಾಹ್ಮಿ ಮುಹೂರ್ತದ ಮಹತ್ವವನ್ನು ತಿಳಿದುಕೊಂಡ ಯಾರಿಗಾದರೂ ನಾವು ಬೆಳಗ್ಗೆ ಬೇಗ ಏಳಬೇಕು, ಎದ್ದು ಬ್ರಾಹ್ಮಿ ಮುಹೂರ್ತದ ಆ ಎಲ್ಲ ಲಾಭಗಳನ್ನು ಪಡ್ಕೋಬೇಕು ಅನ್ನುವಂತಹ ಆಸೆ ಉಂಟಾಗಿಯೇ ಇರುತ್ತೆ. ನೀವಿನ್ನೂ ಆ ವಿಡಿಯೋವನ್ನು ನೋಡಿಲ್ವಾದರೆ ಮೇಲ್ಗಡೆ ಇರುವಂತಹ ಐ ಬಟನ್ನಲ್ಲಿ ಆ ವಿಡಿಯೋದ ಲಿಂಕ್ ಇದೆ, ಒಂದ್ಸರಿ ನೋಡ್ಕೊಂಬನ್ನಿ. ನಿಜವಾಗಿ ಹೇಳಬೇಕಂದ್ರೆ ಬೆಳಗ್ಗೆ ಏಳೋದು ನಿಮಗೆ ಮಾತ್ರ ಅಲ್ಲ, ಜಗತ್ತಿನ ಬಹುತೇಕ ಜನರಿಗೆ ಮಹಾ ಕಷ್ಟ. ಏನೇ ಮಾಡಿದ್ರೂ ಬೆಳಗ್ಗೆ ಬೇಗ ಏಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಬದಲಾಗಿ ತಡವಾಗಿ ಎದ್ದು ಗಡಿಬಿಡಿಯಿಂದ ಎಲ್ಲ ಕೆಲಸಗಳನ್ನು ಅರೆಬರೆಯಾಗಿ ಮಾಡಿ ತಮ್ಮ ತಮ್ಮ ಕೆಲಸಗಳಿಗೆ ತಡವಾಗಿ ಹೋಗೋದ್ರಿಂದ ಬೆಳಗ್ಗೆ ಬೆಳಗ್ಗೆನೇ ಏನೋ ಒಂದು ಒತ್ತಡದಿಂದ ದಿನವನ್ನು ಶುರು ಮಾಡಬೇಕಾಗತ್ತೆ. ಜೊತೆಗೆ ಬೇರೆಯವರ ಕೆಳಗೆ ಕೆಲಸ ಮಾಡ್ತಾ ಇರೋರು ಸಮಯಕ್ಕೆ ಸರಿಯಾಗಿ ಕಚೇರಿಗಳಿಗೆ ಹೋಗಲಾಗದೆ ತಡವಾಗಿ ಹೋಗಿ ತನ್ನ ಹಿರಿಯ ಅಧಿಕಾರಿ ಅಥವಾ ಬಾಸ್ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಂಡು ಸುಳ್ಳು ಕಾರಣಗಳನ್ನು ಕೊಟ್ಟು ತಾನೇನೋ ತಪ್ಪು ಮಾಡ್ತಿರುವಂತಹ ಅಪರಾಧಿ ಪ್ರಜ್ಞೆಯಿಂದ ನರಳಬೇಕಾಗತ್ತೆ. ಇದೆಲ್ಲದರ ಜೊತೆಗೆ ತನಗಾಗಿ, ತನ್ನ ಸ್ವಯಂ ಉನ್ನತಿಗಾಗಿ ಮಾಡಬೇಕಾದಂತಹ ವ್ಯಾಯಾಮ, ವಾಕಿಂಗ್, ಯೋಗ, ಧ್ಯಾನ, ಪ್ರಾಣಾಯಾಮ, ಹೀಲಿಂಗ್, ಪೂಜೆ ಮೊದಲಾದ ನಮ್ಮ ಜೀವನವನ್ನು ಸಮತೋಲನಗೊಳಿಸುವಂತಹ ಅತ್ಯಂತ ಉಪಯುಕ್ತವಾದಂತಹ ವಿಷಯಗಳಿಗೆ ಕೊಟ್ಟುಕೊಳ್ಳಬೇಕಾದಂತಹ ಅತ್ಯಂತ ಅಮೂಲ್ಯವಾದ ಸಮಯವನ್ನು ನಿದ್ದೆಯಲ್ಲೇ ಕಳೀಬೇಕಾಗತ್ತೆ. ಇನ್ನು ಜೀವನದಲ್ಲಿ ಯಾರ್ಯಾರೋ ಮಾಡುತ್ತಿರುವ, ನಾವು ಮಾಡಬೇಕಾಗಿರುವಂತಹ ಸಾಧನೆಗಳ ಬಗ್ಗೆ ಮಾತಾಡೋದೇ ಬೇಡ ಬಿಡಿ. ನೀವು ಬೆಳಿಗ್ಗೆ ಬೇಗ ಏಳುವ ಒಂದೇ ಕೆಲಸದಿಂದ ನಿಮ್ಮ ಜೀವನದ ಅನೇಕ ವಿಷಯಗಳು ಸರಿ ಹೋಗುತ್ತೆ. ಸಮಯವೇ ಸಾಕಾಗೋಲ್ಲ ಎಂದು ನೀವು ಮಾಡಲು ಇಷ್ಟಪಡುವಂತಹ, ಆದರೆ ಮಾಡೋದಕ್ಕೆ ಸಾಧ್ಯವಾಗದೆ ಹೋಗುವಂತಹ ಅನೇಕ ವಿಷಯಗಳಿಗೆ ನಿಮಗೆ ಸಮಯ ಹೊಂದಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಹಾಗಾದರೆ ಬೆಳಗ್ಗೆ ಬೇಗ ಹಾಗೂ ಸುಲಭವಾಗಿ ಏಳೋದು ಹೇಗೆ ಅಂತ ನೋಡೋದಕ್ಕೂ ಮೊದಲು ಮೊದಲು ಒಂದು ವಿಷಯವನ್ನು ಅರ್ಥ ಮಾಡ್ಕೋಬೇಕು. ಇದು ಬೆಳಗ್ಗೆ ಏಳುವ ವಿಷಯ ಅಂತಲ್ಲ, ಅಥವಾ ಯಾವುದೇ ಲೌಕಿಕ ಮತ್ತು ಅಲೌಕಿಕ ವಿಷಯಗಳಲ್ಲಿಯೂ ಕೂಡ ಒಂದು ಮೂಲಭೂತವಾದಂತಹ, ಅಂದರೆ ಒಂದು ಬೇಸಿಕ್ ವಿಷಯ ಇದೆ. ಅದೇನೆಂದರೆ, ನಿಮಗೆ ಯಾವುದೇ ಫಲ ಬೇಕಂದರೆ, ಉದಾಹರಣೆಗೆ ನಿಮ್ಮಲ್ಲಿ ಒಂದು ತೆಂಗಿನ ಮರ ಇದ್ದು ನಿಮಗೆ ಒಳ್ಳೆ ಸೈಜಿನ ತೆಂಗಿನಕಾಯಿಗಳು ಪಡಿಬೇಕು ಅನ್ನುವಂತಹ ಆಸೆ ನಿಮಗಿದೆ ಅಂತಂದರೆ, ನೀವು ತೆಂಗಿನಕಾಯಿಯ ಬಗ್ಗೆ ಯೋಚನೆ ಮಾಡಬಾರ್ದು. ಬದಲಾಗಿ ಮರದ ಆರೋಗ್ಯ, ಮಣ್ಣಿನ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಮರದ ಬುಡ ಬಿಡಿಸಿ ಗೊಬ್ಬರ ಹಾಗೂ ನೀರನ್ನು ಕಾಲ ಕಾಲಕ್ಕೆ ಹಾಕಬೇಕಾಗತ್ತೆ.
ಆಗ ತಾನಾಗಿಯೇ ಒಳ್ಳೆ ಕಾಯಿಗಳನ್ನು ಮರ ನಮಗೆ ಕೊಡುತ್ತೆ. ಹಾಗೆ ಎಲ್ಲ ಸಾಧನೆಯ ವಿಚಾರಕ್ಕೂ ಇದು ಅನ್ವಯ ಆಗುತ್ತೆ. ಅದೇ ರೀತಿ ನೀವು ಬೆಳಗ್ಗೆ ಬೇಗ ಏಳಬೇಕಾದ್ರೆ ಏಳುವ ಬಗ್ಗೆ ನೀವು ಚಿಂತೆ ಮಾಡಬೇಕಾಗಿಲ್ಲ. ಬದಲಾಗಿ ಒಳ್ಳೆ ನಿದ್ದೆ ಮಾಡೋದು ಹೇಗೆ ಅಂತ ನಾವು ಯೋಚನೆ ಮಾಡಬೇಕು. ಸುಖವಾದ ಹಾಗೂ ಗಾಢವಾದ ನಿದ್ದೆಯು ನಿಮ್ಮನ್ನು ಬೆಳಗ್ಗೆ ಪ್ರಫುಲ್ಲವಾದಂತಹ ಹಾಗೂ ಚೈತನ್ಯಪೂರ್ಣವಾದಂತಹ ಎಚ್ಚರವನ್ನು ನೀಡುತ್ತೆ. ಹಾಗೆಯೇ ನಿಮಗೆ ಸುಖಕರ ನಿದ್ದೆ ಬೇಕಾಗಿದ್ದರೆ ನೀವು ನಿದ್ದೆಯ ಬಗ್ಗೆ ಯೋಚಿಸೋದಲ್ಲ, ಬದಲಾಗಿ ನಿದ್ದೆಗೆ ಮುಂಚೆ ಎಚ್ಚರವಾಗಿದ್ದಾಗ ನಾವು ಏನು ಮಾಡ್ತಾ ಇದ್ದೀವಿ, ಏನು ಮಾಡಬೇಕು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಮಲಗುವ ಮೊದಲು ನೀವು ಏನೇನು ಮಾಡ್ತೀರೋ ಅದು ನಿಮ್ಮ ನಿದ್ದೆಯ ಗುಣಮಟ್ಟದ ಮೇಲೆ ಪರಿಣಾಮವನ್ನು ಬೀರುತ್ತೆ. ನಿದ್ದೆಯ ಗುಣಮಟ್ಟ ನಿಮಗೆ ಬೆಳಗ್ಗೆ ಏಳೋದಕ್ಕೆ ಸಹಾಯ ಮಾಡುತ್ತೋ ಅಥವಾ ಇಲ್ಲವೋ ಅನ್ನೋದನ್ನು ನಿರ್ಧಾರ ಮಾಡುತ್ತೆ. ಆದ್ದರಿಂದ ನಾವು ಎರಡು ವಿಷಯಗಳನ್ನ ತಿಳ್ಕೋಬೇಕು. ಒಂದು, ನಾವು ಗಾಢವಾಗಿ ನಿದ್ದೆ ಮಾಡೋದಕ್ಕೆ ಏನೇನು ಮಾಡಬೇಕು ಮತ್ತು ಬೆಳಗ್ಗೆ ಬೇಗ ಎದ್ದು ಏನು ಮಾಡಬೇಕು ಅನ್ನೋದು. ನೀವು ಬೆಳಗ್ಗೆ ಬೇಗ ಏಳಬೇಕು ಅಂದರೆ ಮೊಟ್ಟ ಮೊದಲನೇದಾಗಿ ನೀವು ಯಾಕೆ ಬೇಗ ಬೆಳಗ್ಗೆ ಏಳಬೇಕು ಅನ್ನೋದನ್ನು ಕಂಡುಕೋಬೇಕಾಗತ್ತೆ. ತಮಾಷೆ ವಿಷಯ ಅಂತಂದರೆ ಎಷ್ಟೋ ಜನರಿಗೆ ತಾವು ಯಾಕೆ ಬೇಗ ಏಳಬೇಕು ಅನ್ನೋದೇ ಗೊತ್ತಿಲ್ಲ. ಸುಮ್ಮನೆ ಬೇಗ ಏಳಬೇಕು ಅಂದ್ಕೊಳ್ತಿರ್ತಾರೆ, ಒಂದೆರಡು ದಿನ ಎದ್ದು ಬಿಡ್ತಾರೆ, ಮೂರನೇ ದಿನ ಬೇಗ ಎದ್ದು ಏನೂ ಮಾಡೋದಕ್ಕೆ ತೋಚದೆ ಮತ್ತೆ ಹಾಗೆ ಮಲಗಿಬಿಡ್ತಾರೆ. ಆಮೇಲೆ ಯಥಾ ಪ್ರಕಾರ ತಡವಾಗಿ ಏಳೋದು ಮುಂದುವರಿಸ್ತಾರೆ. ಆದ್ದರಿಂದ ನೀವು ಬೆಳಗ್ಗೆ ಬೇಗ ಎದ್ದು ಏನು ಮಾಡಬೇಕಿದೆ ಅನ್ನೋದು ಏಳೋದಕ್ಕೆ ಮೊದಲೇ ನಿಮಗೆ ಗೊತ್ತಿರಬೇಕು. ಬೆಳಗ್ಗೆ ಎದ್ದು ನೀವು ಜಿಮ್ ಮಾಡ್ತಿರೋ, ಧ್ಯಾನ ಮಾಡ್ತಿರೋ, ರೇಖಿ ಮಾಡ್ತಿರೋ, ಯೋಗಾಸನ ಮಾಡ್ತಿರೋ, ವಿಷ್ಣು ಸಹಸ್ರನಾಮ ಓದ್ತಿರೋ, ಭಗವದ್ಗೀತೆ ಪಠಣ ಮಾಡ್ತಿರೋ, ವಿದ್ಯಾರ್ಥಿಗಳಾಗಿದ್ದರೆ ಎದ್ದು ಬೇಗ ಓದ್ಕೊಳ್ತಿರೋ ಅಥವಾ ಬೇರೇನಾದರೂ ಮಾಡ್ತಿರೋ ಅದು ನಿಮ್ಗೆ ಗೊತ್ತಿರಬೇಕು. ದಿನ 6:30 ಅಥವಾ 7 ಗಂಟೆಗೆ ಏಳುವವರು 4:30ಗೆ ಎದ್ದರೆ 2ರಿಂದ 2.5 ಗಂಟೆ ಹೆಚ್ಚು ಸಮಯ ನಿಮಗೆ ಸಿಗುತ್ತೆ. ನಿಮಗೆ ಅದನ್ನು ಸರಿಯಾಗಿ ಬಳಸುವಷ್ಟು ಖಚಿತವಾದಂತಹ ಕೆಲಸ ಇಲ್ಲದೇ ಇದ್ದರೆ ನೀವು ಖಂಡಿತ 4-6 ದಿನದ ನಂತರ ಬೇಗ ಎದ್ದೇಳುವ ಸಾಹಸವನ್ನು ಖಂಡಿತ ಮಾಡೋದಿಲ್ಲ. ನನ್ನ ಸಲಹೆ ಏನಂದರೆ, ಖಂಡಿತವಾಗಿ ನೀವು ಯಾವುದಾದರೂ ಆಧ್ಯಾತ್ಮಿಕ ಅಭ್ಯಾಸವನ್ನು ನಿಮ್ಮ ಬೆಳಗಿನ ಮೊದಲಿನ ಕೆಲಸವಾಗಿ ಆರಿಸ್ಕೊಳ್ಳಿ. ರೇಖಿ, ಧ್ಯಾನ, ಯೋಗ, ಪ್ರಾಣಾಯಾಮಗಳು ನಿಮ್ಮ ಇಡೀ ದಿನವನ್ನು ದೃಢವಾಗಿಸಿ ಗುಣಮಟ್ಟವನ್ನು ಹೆಚ್ಚಿಸುತ್ತೆ. ಆದ್ದರಿಂದ ನಿಮ್ಮ ಜೀವನದ ಗುಣಮಟ್ಟ ಕೂಡ ಹೆಚ್ಚಾಗುತ್ತೆ. ಆಧ್ಯಾತ್ಮಿಕ ಅಭ್ಯಾಸಕ್ಕೆ ಬೆಳಗಿನ ಬ್ರಾಹ್ಮಿ ಮುಹೂರ್ತ ಅತ್ಯಂತ ಉತ್ಕೃಷ್ಟವಾಗಿದೆ. ಬೆಳಗ್ಗೆ ಬೇಗ ಎದ್ದು ಏನು ಮಾಡ್ತೀರಾ? ಅದಕ್ಕೆ ರಾತ್ರಿನೇ ನೀವು ಸಿದ್ಧತೆಯನ್ನು ಮಾಡಿಟ್ಕೋಬೇಕು. ಉದಾಹರಣೆಗೆ ಜಿಮ್ಗೆ ಹೋಗೋರು ಅದಕ್ಕೆ ಬೇಕಾದಂತಹ ಜಾಕೆಟ್, ಶೂ, ಗಾಡಿ ಬೀಗ ಮೊದಲಾದವುಗಳನ್ನ ರಾತ್ರಿಯೇ ಜೋಡಿಸಿಟ್ಕೋಬೇಕು. ಯೋಗಾಸನ ಧ್ಯಾನ ಮಾಡುವವರು ಯೋಗ ಮ್ಯಾಟ್, ಸಡಿಲವಾದ ಉಡುಪುಗಳನ್ನು ಮೊದಲಾದವುಗಳನ್ನ ಜೋಡಿಸಿಟ್ಕೊಂಡಿರಬೇಕು. ಮಂತ್ರ, ಭಗವದ್ಗೀತೆ ಮೊದಲಾದವುಗಳನ್ನು ಪಠನ ಮಾಡುವವರು ಪುಸ್ತಕಗಳನ್ನು, ವಿದ್ಯಾರ್ಥಿಗಳಾಗಿದ್ದರೆ ತಾವು ಓದಬೇಕಾಗಿರುವಂತಹ ಪುಸ್ತಕಗಳನ್ನು ಜೋಡಿಸಿಟ್ಕೊಂಡಿರಬೇಕು ರಾತ್ರಿನೇ. ಹೀಗೆ ನೀವೇನು ಮಾಡ್ತೀರೋ ಬೆಳಗ್ಗೆ ಎದ್ದು ತಮಗೆ ಬೇಕಾದ ವಸ್ತುಗಳನ್ನು ಹುಡುಕ್ತಾ ಇರಬಾರ್ದು. ಹಾಗೆ ಮಾಡಿದರೆ ನೀವು ಮಾಡುವ ಕೆಲಸದ ಮೇಲೆ ನಿಮಗೆ ಆಸಕ್ತಿ ಹೊರಟು ಹೋಗಿ ಕೆಲ ದಿನಗಳ ನಂತರ ಮತ್ತೆ ತಡವಾಗಿ ಏಳುವಂತಹ ಹಳೆಯ ಚಾಳಿಗೆ ನೀವು ಮರಳುವಂತಹ ಸಾಧ್ಯತೆ ಇರುತ್ತೆ. ಒಮ್ಮೆ ಏಳುವುದು ರೂಢಿಯಾದ ನಂತರ ಅಲಾರಾಮ್ನ ಅವಶ್ಯಕತೆ ಇರೋದಿಲ್ವಾದರೂ ಕೂಡ ಮೊದಮೊದಲು ಕೆಲವು ದಿನಗಳ ಕಾಲ ಅಲಾರಾಮ್ ಸೆಟ್ ಮಾಡಿಡಿ. ಸೆಟ್ ಮಾಡಿಟ್ಟಂತಹ ಅಲಾರಾಮನ್ನು ಹಾಸಿಗೆಯಿಂದ ದೂರ ಇಡಿ. ಇಲ್ಲವಾದರೆ ನಿದ್ದೆಗಣ್ಣಿನಲ್ಲಿಯೇ ಅಲಾರಾಮನ್ನು ಆಫ್ ಮಾಡಿ ಹಾಗೇ ಮಲಗಿಬಿಡುವಂತಹ ಅಥವಾ ಇನ್ನೊಂದು ಕಾಲು ಗಂಟೆ, ಇನ್ನೊಂದು 10 ನಿಮಿಷ ಅಂತ ಏಳುವುದನ್ನು ಮುಂದೂಡುವಂತಹ ಅಪಾಯ ಇದೆ. ಅಲಾರಾಮ್ ದೂರವಿದ್ದರೆ ಅದನ್ನು ಆಫ್ ಮಾಡೋದಕ್ಕಾದರೂ ನೀವು ಏಳಲೇಬೇಕಾಗತ್ತೆ. ಮೊದಮೊದಲು ಮನಸ್ಸು ಹಾಗೂ ದೇಹವನ್ನು ಹೊಂದಿಸೋದಕ್ಕೆ ಈ ಟ್ರಿಕ್ ಅನಿವಾರ್ಯ ಆಗಿರುತ್ತೆ. ಮೆದುಳಿನಲ್ಲಿರುವಂತಹ ಪೀನಿಯಲ್ ಗ್ರಂಥಿಯಿಂದ ನಮ್ಮ ಹಣೆಯ ಮಧ್ಯಭಾಗದಲ್ಲಿರುವ ಆಜ್ಞಾಚಕ್ರದ ಸ್ಥಾನದಲ್ಲಿ ಮೆಲಟೋನಿನ್ ಎನ್ನುವಂತಹ ಹಾರ್ಮೋನನ್ನು ಸ್ರವಿಸ್ತಾ ಇರುತ್ತೆ. ಇದು ನೈಸರ್ಗಿಕವಾಗಿ ಉತ್ಪತ್ತಿಯಾಗುವಂತಹ ಹಾರ್ಮೋನ್ ಆಗಿದೆ. ಇದು ಮೂಲಭೂತವಾಗಿ ನಮ್ಮ ನಿದ್ರೆ ಮತ್ತು ಎಚ್ಚರದ ಸೈಕಲನ್ನು ನಿಯಂತ್ರಣ ಮಾಡುತ್ತೆ. ಹಾಗಾಗಿ ನಮ್ಮ ಆಳವಾದ ನಿದ್ದೆಗೆ ಇದು ಅತ್ಯಂತ ಸಹಕಾರಿಯಾಗಿದೆ. ಮೆಲಟೋನಿನ್ ಉತ್ಪಾದನೆಯ ಸ್ವಾಭಾವಿಕವಾಗಿ ಸಂಜೆ ಸುಮಾರು 7ರಿಂದ 9 ಗಂಟೆಯ ಅವಧಿಯಲ್ಲಿ ಹೆಚ್ಚಾಗಿರುತ್ತೆ ಮತ್ತು 10 ಗಂಟೆಯ ನಂತರ ಇದರ ಸ್ರವಿಕೆ ಕಡಿಮೆ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಕತ್ತಲಿದ್ದಾಗ ಇದರ ಸ್ರವಿಕೆ ಹೆಚ್ಚಾಗಿದ್ದು ಮಲಗುವ ಜಾಗದಲ್ಲಿ ಅತಿಯಾದ ಬೆಳಕಿದ್ದರೆ ಈ ಹಾರ್ಮೋನ್ ಸ್ರವಿಸುವಿಕೆ ಅಡ್ಡಿಯಾಗುತ್ತೆ. ಆದ್ದರಿಂದ ನಮಗೆ ಸುಲಭವಾಗಿ ಹಾಗೂ ಗಾಢವಾಗಿ ನಿದ್ರೆ ಬರಬೇಕಂದ್ರೆ ಬೇಗನೆ ಅಂದರೆ 10 ಗಂಟೆಯ ಒಳಗೆ ಮಲಗಬೇಕು. ತಡವಾದಷ್ಟು ನಿಮ್ಮ ಗಾಢವಾದ ನಿದ್ರೆಗೆ ಅಡ್ಡಿಯಾಗುತ್ತೆ. ಯಾಕೆ ಅಂದರೆ ಮೆಲಾಟನಿನ್ ಎನ್ನುವಂತಹ ಹಾರ್ಮೋನ್ ನಮ್ಮ ನಿದ್ರೆಗೆ ಬಹಳ ಬಹಳ ಮುಖ್ಯವಾದಂತಹ ಅಂಶ ಆಗಿರುತ್ತೆ. ಆದ್ದರಿಂದ ನಿಮ್ಮ ಮಲಗುವ ಕೋಣೆಯಲ್ಲಿ ಕತ್ತಲು ಇರುವಂಥ ನೋಡ್ಕೊಳ್ಳಿ. ಎಲ್ಲಕ್ಕಿಂತ ಮುಖ್ಯವಾಗಿ ಮೊಬೈಲ್ ಮತ್ತು ಟಿವಿಗಳು ಹೊರಸೂಸುವಂತಹ ನೀಲಿ ಬೆಳಕು ಮೆಲಾಟನಿನ್ ಉತ್ಪಾದನೆಗೆ ದೊಡ್ಡ ಅಡ್ಡಿಯನ್ನು ಉಂಟು ಮಾಡುತ್ತೆ. ಆದ್ದರಿಂದ ಮಲಗುವ ಕನಿಷ್ಠ 1 ಗಂಟೆ ಮೊದಲು ಟಿವಿ ನೋಡೋದನ್ನು ನಿಲ್ಲಿಸಬೇಕು. ಕನಿಷ್ಠ 2 ಗಂಟೆಯ ಮೊದಲು ಮೊಬೈಲ್ ನೋಡೋದನ್ನು ಬಿಡಬೇಕು. ಇದು ನಿಮ್ಮ ಒಂದು ಕ್ವಾಲಿಟಿ ನಿದ್ದೆಗೆ ಅನಿವಾರ್ಯ. ನಿದ್ದೆ ಬರುವ ಕಡೆಯ ಕ್ಷಣದವರೆಗೆ ಮೊಬೈಲ್ ಮತ್ತು ಟಿವಿ ನೋಡುವಂತಹ ಅಭ್ಯಾಸ ಇರೋದ್ರಿಂದ ಮೆಲಾಟನಿನ್ ಉತ್ಪಾದನೆ ಸರಿಯಾಗಿ ಆಗದೆ ಈಗಿನ ಪೀಳಿಗೆಗೆ ಸರಿಯಾದ ಗಾಢವಾದ ನಿದ್ದೆಯ ಅನುಭವವೇ ಇಲ್ಲ ಅಂತ ಹೇಳಿದ್ರೆ ಆಶ್ಚರ್ಯ ಇಲ್ಲ. ಆದ್ದರಿಂದಲೇ ಈಗಿನ ತಲೆಮಾರು ಬೆಳಿಗ್ಗೆ ಬೇಗನೆ ಏಳೋದಕ್ಕೆ ತುಂಬ ಕಷ್ಟಪಡ್ತಾರೆ. ಪ್ರಯತ್ನಪೂರ್ವಕ ಮೊಬೈಲ್ ಮತ್ತು ಟಿವಿ ಅಥವಾ ಲ್ಯಾಪ್ಟಾಪ್ಗಳ ಪರದೆಗಳನ್ನು ಆಫ್ ಮಾಡದೇ ಇದ್ದರೆ ಬೆಳಿಗ್ಗೆ ಏಳೋದು ನಿಮಗೆ ಖಂಡಿತ ಕನಸಾಗಿರುತ್ತೆ.
ನಮ್ಮಲ್ಲಿ ಊಟ ಆದಮೇಲೆ ಬಾಳೆಹಣ್ಣನ್ನು ತಿನ್ನುವಂತಹ ಅಭ್ಯಾಸ ಇರೋದು ನಿಮಗೆಲ್ಲ ಗೊತ್ತೇ ಇದೆ. ನಾವು ಅಂದ್ಕೊಂಡಿರೋದು ಅದು ಜೀರ್ಣ ಶಕ್ತಿಗೆ, ಬೆಳಗಿನ ಮಲವಿಸರ್ಜನೆಗೆ ತುಂಬ ಒಳ್ಳೆಯದು ಅಂತ. ಆದರೆ ನಿಜವಾದ ವಿಷಯ ಅಂದರೆ ಬಾಳೆಹಣ್ಣಿನಲ್ಲಿ ನಿದ್ದೆಗೆ ಪೂರಕವಾದಂತಹ ಮೆಲೋಟನಿನ್ ಅಂಶ ಇರುತ್ತೆ. ಆದ್ದರಿಂದ ಸಂಜೆ ಊಟ ಮುಗಿಸಿ ಬಾಳೆಹಣ್ಣನ್ನು ತಿನ್ನೋದು ಕೂಡ ಗಾಢವಾದ ನಿದ್ದೆಗೆ ಸಹಕಾರಿಯಾಗಿರುತ್ತೆ. ಸಂಜೆ ಏನಾದರೂ ಸ್ನ್ಯಾಕ್ ತಿಂದು ರಾತ್ರಿ ಬೇಗ ಹಸಿವಾಗದೆ ಇರೋದು, ಇಷ್ಟು ಬೇಗ ಊಟ ಮಾಡಿದ್ರೆ ಆಮೇಲೆ ಮತ್ತೆ ಹಸಿವಾಗುತ್ತೆ ಎಂಬ ಕಾರಣಕ್ಕಿರ್ಬೋದು, ಅಥವಾ ಅಡಿಗೆ ತಡ ಆಗಿದ್ದಕ್ಕಿರ್ಬೋದು, ಕೆಲಸ ಮುಗಿಸಿ ಬರೋದೇ ತಡವಾಗಿರುತ್ತೆ ಅನ್ನುವಂತಹ ಹಲವಾರು ಕಾರಣಗಳಿಂದ ಎಷ್ಟೋ ಜನ ರಾತ್ರಿ ಊಟವನ್ನು ತಡವಾಗಿ ಮಾಡುವಂತಹ ಅಭ್ಯಾಸವನ್ನು ಇಟ್ಕೊಂಡಿರ್ತಾರೆ. ಇನ್ನು ಕೆಲವರಿಗೆ ರಾತ್ರಿ ಊಟ ಎಂದರೆ ಅದು 9 ರಿಂದ 10 ಗಂಟೆಗೆ ಅನ್ನುವಂತಹ ಒಂದು ಪದ್ಧತಿ ಇರುತ್ತೆ. ಆದರೆ ಇದು ನಿಮ್ಮ ನಿದ್ದೆಯ ಹವ್ಯಾಸಕ್ಕೆ ಖಂಡಿತವಾಗಿ ಪೂರಕವಾಗಿಲ್ಲ. ನೀವು ಮಲಗುವ ಕನಿಷ್ಠ 2-3 ಗಂಟೆಗಳ ಮೊದಲು ನಿಮ್ಮ ಊಟ ಮುಗಿದಿರಬೇಕು. ನಿಜ ಹೇಳಬೇಕಂದ್ರೆ ಕತ್ಲಾದ ಮೇಲೆ ಜೈನರ ರೀತಿ ಊಟವನ್ನೇ ಮಾಡಬಾರದು. ಇದರಿಂದ ನಿಮ್ಮ ಆರೋಗ್ಯಕ್ಕೆ ಬಹಳ ಲಾಭಗಳಿದೆ. ಸುಖವಾದಂತಹ ಗಾಢವಾದ ಹಾಗೂ ಆರಾಮದಾಯಕ ನಿದ್ದೆಗೆ ಖಾಲಿ ಹೊಟ್ಟೆ ತುಂಬ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಗೊಂದಲ ಮಾಡ್ಕೋಬೇಡಿ. ಖಾಲಿ ಹೊಟ್ಟೆಯಲ್ಲಿ ಇರೋದು ಅಂತ ಹೇಳಿದ್ರೆ ಹಸಿದ ಹೊಟ್ಟೆಯಲ್ಲಿ ಮಲಗೋದು ಅಂತ ಅಲ್ಲ. ನೀವು ಮಲಗುವಾಗ ನೀವು ತಿಂದ ಆಹಾರ ಸಂಪೂರ್ಣ ಜೀರ್ಣವಾಗಿರಬೇಕು. ಅತಿಯಾದ ಆಹಾರ ಅಥವಾ ಹೆವಿ ಮೀಲ್ಸ್ ನಿಮ್ಮ ಆಳವಾದ ನಿದ್ದೆಗೆ ಸಂಚಕಾರವನ್ನು ತರುತ್ತೆ. ಇನ್ನು ಕೆಲವರಿಗೆ ಅತಿಯಾಗಿ ಕಾಫಿ ಟೀ ಸೇವಿಸುವಂತಹ ಹವ್ಯಾಸ ಇರುತ್ತೆ. ಕಾಫಿಯಲ್ಲಿ ಕೆಫಿನ್ ಅಂಶ ನಮ್ಮ ನರಮಂಡಲವನ್ನು ಉತ್ತೇಜಿಸುವುದರಿಂದ ಅದು ನಿದ್ದೆಯ ಮೇಲೆ ಪರಿಣಾಮ ಬೀರುತ್ತೆ. ಸಂಜೆ 4 ಗಂಟೆ ಮೇಲೆ ಹೆಚ್ಚಾಗಿ ಕಾಫಿ ಟೀ ಕುಡಿಯೋರಿಗೆ ಆಳವಾದ ನಿದ್ದೆಯ ಸಮಸ್ಯೆ ಉಂಟಾಗುತ್ತೆ ಮತ್ತು ರಾತ್ರಿ ಆಗಾಗ ಎಚ್ಚರವಾಗುವಂತಹ ಸಂಭವ ಕೂಡ ಇರುತ್ತೆ. ಆ ರೀತಿ ಕಾಫಿ ಟೀಗೆ ಅವಲಂಬಿತರಾಗಿರೋರು ಅದರ ಬದಲಿಗೆ ಹರ್ಬಲ್ ಟೀ ಕುಡಿಬೋದು. ಇದು ನಿದ್ದೆಗೆ ಸಹಕಾರಿಯಾಗಿರುತ್ತೆ. ಅಥವಾ ಬಿಸಿ ಹಾಲಿಗೆ ಚಿಟಿಕೆ ಅರಿಶಿಣ ಹಾಕಿ ಕುಡಿದ್ರೂ ಕೂಡ ನಿದ್ದೆಗೆ ತುಂಬ ಒಳ್ಳೆಯದಾಗುತ್ತೆ. ನಮ್ಮ ಜೀವನದ ಅರ್ಧ ಭಾಗವನ್ನು ಕಳೆಯುವ ನಮ್ಮ ಬೆಡ್, ಅದರ ಹೊದಿಕೆ, ನಮ್ಮ ಹೊದಿಕೆಗಳು, ಹಾಸುಗೆಗಳು, ಇದರ ಕಡೆಗೆ ವಿಶೇಷವಾದಂತಹ ಗಮನವನ್ನು ಕೊಡಬೇಕು. ನಾವು ಮಲಗುವ ಹಾಸಿಗೆ ಮತ್ತು ಹೊದಿಕೆಗಳು, ತಲೆದಿಂಬಿನ ಕವರ್ಗಳು ಸ್ವಚ್ಛವಾಗಿರುವಂತೆ ಮತ್ತು ಆರಾಮದಾಯಕವಾಗಿರುವಂತೆ ನೋಡ್ಕೋಬೇಕು. ಇದು ಸಹ ನಮ್ಮ ನಿದ್ದೆಯ ಗುಣಮಟ್ಟದ ಮೇಲೆ ಪ್ರಭಾವವನ್ನು ಬೀರುತ್ತೆ. ನಮ್ಮ ಮಲಗುವ ಕೋಣೆಯಲ್ಲಿ ಗಾಳಿ ಆಡ್ತಾ ಇರಬೇಕು. ಯಾಕೆಂದರೆ ತಂಪಾದ ವಾತಾವರಣವು ನಮಗೆ ನಿದ್ರಿಸಲು ಸಹಾಯ ಮಾಡುತ್ತೆ. ಅದೇ ಸೆಕೆ ಉಗ್ತಾ ಇದ್ದರೆ ನಮಗೆ ನಿದ್ದೆ ಮಾಡೋದು ತುಂಬ ಕಷ್ಟ ಆಗುತ್ತೆ. ಸೊಳ್ಳೆಗಳ ಕಾಟ ಇದ್ದವರು ಸೊಳ್ಳೆ ಪರದೆಯನ್ನು ಕೂಡ ಉಪಯೋಗಿಸ್ಕೋಬಹುದು. ಎಷ್ಟೋ ಜನ ಸಮಯ ಸಿಗದೆ ರಾತ್ರಿಯ ವೇಳೆ ವ್ಯಾಯಾಮ ಮಾಡೋದು, ಜಿಮ್ಗೆ ಮಾಡೋದು, ಬ್ರಿಸ್ಕ್ ವಾಕ್ ಮಾಡೋದು, ಓಡೋದು ಮೊದಲಾದಂಥವುಗಳನ್ನ ಮಾಡ್ತಾ ಇರ್ತಾರೆ. ದಣಿದ ದೇಹಕ್ಕೆ ಬೇಗ ನಿದ್ರೆ ಬರುತ್ತೆ ಅನ್ನೋದು ಕೂಡ ಅವರ ಒಂದು ಆಲೋಚನೆ ಆಗಿರುತ್ತೆ. ಆದರೆ ನಿಮಗೆ ನಿದ್ರೆ ಬರಬೇಕಂದ್ರೆ ದೇಹ ರಿಲ್ಯಾಕ್ಸ್ ಆಗಿರಬೇಕು. ಅತಿಯಾದ ವ್ಯಾಯಾಮದ ನಂತರ ನಮ್ಮ ಎಲ್ಲ ನರಮಂಡಲಗಳು ಉತ್ತೇಜನಗೊಂಡು ಅವು ಮತ್ತೆ ರಿಲ್ಯಾಕ್ಸ್ ಆಗೋದಕ್ಕೆ ಬಹಳ ಸಮಯ ತಗೊಳ್ಳೋದ್ರಿಂದ ನಿದ್ದೆಗೆ ಮೊದಲು ಯಾವುದೇ ವ್ಯಾಯಾಮವನ್ನು ಮಾಡೋದನ್ನು ತಪ್ಪಿಸಬೇಕು. ಬದಲಾಗಿ ತಂಗಾಳಿಯಲ್ಲಿ ಹಗುರವಾದಂತಹ ವಾಕಿಂಗನ್ನು ಮಾಡೋದು ಅನುಕೂಲಕರವಾಗಿರುತ್ತೆ. ಮಲಗೋ ಮೊದಲು ಮನಸ್ಸು ಪ್ರಶಾಂತವಾಗಿರಬೇಕು. ಅದಕ್ಕಾಗಿ ಮನಸ್ಸನ್ನು ಪ್ರಶಾಂತಗೊಳಿಸೋದಕ್ಕೆ, ಆಲೋಚನಾ ರಹಿತರಾಗಿಸೋಕ್ಕೆ ಅನುಲೋಮ ವಿಲೋಮ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡ್ಬೋದು. ಪ್ರಾಣಾಯಾಮವನ್ನು ಮಾಡುವುದು ಹೇಗೆ ಅನ್ನೋದು ನಾವು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಹಾಗೆಯೇ ಒಂದು ಮಂತ್ರ ಇದೆ, ಮಹಾಮೃತ್ಯುಂಜಯ ಮಂತ್ರ ಅಂತ. ನೀವು ಮಲಗೋದಕ್ಕೆ ಹೋದಾಗ ಹಾಸಿಗೆ ಮೇಲೆ ಕೂತ್ಕೊಂಡು ಇದನ್ನು 11 ಬಾರಿ ಜಪಿಸಬೇಕು. ಏನು ಮಂತ್ರ ಅದು? ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಈ ಒಂದು ಮಂತ್ರವನ್ನು ನೀವು 11 ಬಾರಿ ಮಲಗುವ ಮೊದಲು ಜಪಿಸಿದರೆ ನಿಮ್ಮ ಎಲ್ಲ ಆರೋಗ್ಯ ಸಮಸ್ಯೆಗಳು ಕೂಡ ಸರಿಯಾಗ್ತಾ ಬರುತ್ತೆ ಅಂತ ಹೇಳಲಾಗಿದೆ. ಇನ್ನೊಂದು ವಿಶೇಷವಾದಂತಹ ಟೆಕ್ನಿಕ್ ಇದೆ. ಒಂದು ಲೋಟ ನೀರನ್ನು ತಗೊಳ್ಳಿ, ಅದನ್ನು ನಿಮ್ಮ ಎಡಗೈ ಮೇಲೆ ಇಟ್ಕೊಳ್ಳಿ, ಬಲಗೈನಿಂದ ಅದನ್ನು ಮುಚ್ಕೊಂಡು ನಿಮ್ಮ ಆಸೆ ಮತ್ತು ಆಕಾಂಕ್ಷೆಗಳನ್ನು ಅದಕ್ಕೆ ಹೇಳಿ, ಬೆಳಗ್ಗೆ ಏಳೋದಕ್ಕೆ ಸಹಾಯ ಮಾಡು, ಬೆಳಗ್ಗೆ ನನಗೆ ಸರಿಯಾದ ಸಮಯಕ್ಕೆ ಎಚ್ಚರ ಮಾಡು ಅಂತ ಕೇಳಿಕೊಂಡು ಅದಕ್ಕೆ ಧನ್ಯವಾದಗಳನ್ನ ಅರ್ಪಿಸಬೇಕು. ರೇಖಿ ಸಾಧಕರಾಗಿದ್ದರೆ ಒಂದಷ್ಟು ಹೊತ್ತು ಅದಕ್ಕೆ ಹೀಲಿಂಗ್ ಮಾಡಿ ಎನರ್ಜಿಯನ್ನು ಕೊಡ್ಬೋದು. ಕೊಟ್ಟ ನಂತರ ಆ ನೀರನ್ನು ಸಂಪೂರ್ಣವಾಗಿ ಕೃತಜ್ಞತೆಯಿಂದ ಕುಡಿಬೇಕು. ಈ ಒಂದು ಟೆಕ್ನಿಕ್ಕಿಂದ ಕೂಡ ನಿಮಗೆ ಆಳವಾದಂತಹ ಅದ್ಭುತವಾದಂತಹ ನಿದ್ದೆ ಬರೋದನ್ನು ನೀವು ನೋಡ್ಬೋದು. ರೇಖಿ ಸಾಧಕರು ರೇಖಿ ಗ್ರಿಡ್ ಹಾಕೋಬೇಕು. ನೀವು ಮಲಗಿ ಸುಖವಾಗಿ ನಿದ್ರಿಸುತ್ತಿರುವಂತಹ ಮತ್ತು ಬೆಳಿಗ್ಗೆ ಚೈತನ್ಯಪೂರ್ಣವಾಗಿ ಎದ್ದು ನಿಮ್ಮ ಕೆಲಸಗಳನ್ನು ಮಾಡ್ತಾ ಇರುವಂತಹ ಚಿತ್ರವನ್ನು ಕಲ್ಪಿಸಿಕೊಂಡು ಅದಕ್ಕೆ ಕೆಲವು ನಿಮಿಷಗಳು ಡಿಸ್ಟೆನ್ಸ್ ಹೀಲಿಂಗ್ ಅಂದರೆ ದೂರ ಚಿಕಿತ್ಸೆಯನ್ನು ಕಳಿಸ್ಬೇಕು. ಇದೆಲ್ಲ ಮುಗಿದ ಮೇಲೆ ನಿಮ್ಮಿಷ್ಟದ ದೇವರ ಸ್ಮರಣೆ ಮಾಡ್ತಾ ಮಲ್ಕೊಳ್ಳಿ. ಯಾವುದೇ ನೆಗೆಟಿವನ್ನು ನಿಮ್ಮ ತಲೆಗೆ ತಗೋಬೇಡಿ. ನೆಗೆಟಿವ್ ಮಾತಾಡ್ತಾ, ಬೇರೆಯವ್ರ ಬಗ್ಗೆ ಮಾತಾಡ್ತಾ, ಪಕ್ಕದ ಮನೆಯವ್ರ ಬಗ್ಗೆ ಮಾತಾಡ್ತಾ, ಇನ್ನೆಲ್ಲೋ ನಡೆದಿರುವಂತಹ ಅಹಿತಕರ ಘಟನೆಗಳ ಬಗ್ಗೆ ಮೆಲುಕು ಹಾಕ್ತಾ ಮಲಗಬೇಡಿ. ನಿಮ್ಮ ಇಷ್ಟದ ದೇವರನ್ನ ನೆನಪು ಮಾಡಿಕೊಂಡು ಹಾಗೆಯೇ ನಿದ್ದೆ ಹೋಗ್ಬಿಡಿ. ಹಾಗೆಯೇ ಬೆಳಗ್ಗೆ ಎದ್ದು ನೀವು ಮಾಡಬೇಕು ಅಂದ್ಕೊಂಡಿರುವಂತಹ ಕೆಲಸವನ್ನು ನೆನಪಿಸಿಕೊಂಡು ನೀವು ಅದನ್ನು ಮಾಡ್ತಾ ಇರೋದನ್ನು ನಿಮ್ಮ ಒಳಗಣ್ಣಿನಿಂದ ನೋಡಿ. ನೇರವಾಗಿ ಬೆನ್ನಿನ ಮೇಲೆ ಮಲಗೋರು ಎಡಗೈಯನ್ನು ಅನಾಹತ ಚಕ್ರ ಅಂದರೆ ಎದೆಯ ಮೇಲೆ, ಬಲಗೈಯನ್ನು ಮಣಿಪುರ ಅಂದರೆ ಹೊಟ್ಟೆ ಮೇಲೆ ಇಟ್ಕೊಳ್ಳಿ. ಮಗ್ಗುಲಿನಲ್ಲಿ ಮಲಗೋರು ಎಡಮಗ್ಗಲಲ್ಲಿ ಮಲಗಬೇಕು. ಬೆಳಗ್ಗೆ ಏಳುವಾಗ ಎಲ್ಲರೂ ಬಲಮಗ್ಗಲಿನಿಂದ ಏಳಬೇಕು. ಎಡಮಗ್ಗಲಲ್ಲಿ ಮಲಗಿದರೆ ರಾತ್ರಿ ಇಡೀ ನಿಮ್ಮ ಉಸಿರಾಟ ಬಲಮಗ್ಗಲಿನಲ್ಲಿ ಆಗ್ತಾ ಇರುತ್ತೆ. ಇಡೀ ರಾತ್ರಿ ಅದು ನಿಮ್ಮ ದೇಹವನ್ನು ಬೆಚ್ಚಗಿಟ್ಟಿರುತ್ತೆ. ಬೆಳಗ್ಗೆ ಏಳುವಾಗ ಬಲಮಗ್ಗಲಿನಿಂದ ಅಂದರೆ ನಿಮ್ಮ ಉಸಿರಾಟ ಎಡಮೂಗಿನಿಂದ ಆಗಿರುತ್ತೆ. ಅದು ಇಡೀ ದಿನ ನಿಮ್ಮ ದೇಹವನ್ನು ತಂಪಾಗಿಡೋದಕ್ಕೆ ಸಹಾಯ ಮಾಡುತ್ತೆ. ಇದು ಒಂದು ಸ್ವರ ವಿಜ್ಞಾನ. ಅದರ ಬಗ್ಗೆ ನಾನು ಇನ್ನೊಂದು ವಿಡಿಯೋ ಮಾಡ್ತೀನಿ. ತುಂಬ ಆಸಕ್ತಿಕರವಾದಂತಹ ಸಬ್ಜೆಕ್ಟ್ ಅದು. ಇದೆಲ್ಲ ಒಂದು ಸಹಜವಾಗಿ ಎಲ್ಲರಿಗೂ ಆಗುವಂತಹ ಒಂದು ವಿಷಯ ಆಯಿತು ನಾನು ಇದುವರೆಗೆ ಹೇಳಿರೋದು. ಆದರೆ ಮಲಗಿದ ತಕ್ಷಣ ನಿದ್ದೆನೇ ಬಾರದೆ ಹೊರಳಾಡೋರು ಏನು ಮಾಡಬೇಕು? ಹೌದು, ಹಗಲಿನಲ್ಲಿ ಹುಟ್ಟಿದಂತಹ ಮಕ್ಕಳು ರಾತ್ರಿಯಲ್ಲಿ ಚೆನ್ನಾಗಿ ನಿದ್ರೆ ಮಾಡಿದ್ರೆ, ರಾತ್ರಿ ಹುಟ್ಟಿದ ಮಕ್ಕಳು ಹಗಲಿನಲ್ಲಿ ಮಲಗಿ ರಾತ್ರಿಯೆಲ್ಲ ಎಚ್ಚರವಾಗಿದ್ದು ಹಠ ಮಾಡೋದನ್ನು ನೀವು ನೋಡಿರ್ಬೋದು. ಇದು ದೊಡ್ಡವರಾದ್ಮೇಲೂ ಕೂಡ ಇರುತ್ತೆ. ರಾತ್ರಿ ಹುಟ್ಟಿದವರು ನಿದ್ದೆಯ ಸಮಸ್ಯೆಯನ್ನು ಅನುಭವಿಸ್ತಾರೆ. ಅವರಿಗೆ ರಾತ್ರಿ ನಿದ್ದೆ ಬರಲ್ಲ, ಆದರೆ ಹಗಲಿನಲ್ಲಿ ಸ್ವಲ್ಪ ನಿದ್ದೆ ಬರ್ತಾ ಇರುತ್ತೆ. ಇನ್ನು ಸಂಖ್ಯಾಶಾಸ್ತ್ರದ ಪ್ರಕಾರ ಕೆಲವು ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ, ಉದಾಹರಣೆಗೆ 2ನೇ ತಾರೀಕು ಅವರಿಗೆ, 11ನೇ ತಾರೀಕು ಅವರಿಗೆ, 20ನೇ ತಾರೀಕು, 29ನೇ ತಾರೀಕಲ್ಲಿ ಹುಟ್ಟಿದವರಿಗೆ ಬಹುತೇಕರಿಗೆ ನಿದ್ದೆ ಸಮಸ್ಯೆ ಇರುತ್ತೆ. ಇಂತಹವರು ರಾತ್ರಿ ಮಲಗುವಾಗ ತಲೆಯ ಹತ್ತಿರ ಒಂದು ಚೊಂಬು ನೀರನ್ನು ಇಟ್ಕೋಬೇಕು, ಇಟ್ಕೊಂಡು ಮಲಗಬೇಕು. ಬೆಳಗ್ಗೆ ಆ ನೀರನ್ನು ಯಾವುದಾದ್ರೂ ಗಿಡಕ್ಕೆ ಹಾಕಬೇಕು. ಅದು ಜಲತತ್ವದ ಅಸಮತೋಲನದಿಂದ ನಿದ್ದೆಯ ಸಮಸ್ಯೆ ಆಗಿರುತ್ತೆ. ಹೀಗೆ ಮಾಡ್ತಾ ಇದ್ದರೆ ಕೆಲವು ದಿನಗಳಲ್ಲಿ ಗಾಢವಾದಂತಹ ನಿದ್ದೆ ಬರೋದಕ್ಕೆ ಶುರುವಾಗುತ್ತೆ. ಇನ್ನು ವಾತ ಪ್ರಕೃತಿ ಇರುವವರಿಗೆ ಮತ್ತು ವಾತ ದೋಷದಿಂದ ಬಳಲ್ತಾ ಇರೋರಿಗೆ ನಿದ್ರಾಹೀನತೆ ಸಮಸ್ಯೆ ಯಾವಾಗಲೂ ಇರುತ್ತೆ. ಅವರು ಯಾವುದೋ ಒಂದು ವಿಧಾನದಿಂದ ವಾತ ದೋಷವನ್ನು ನಿವಾರಿಸ್ಕೋಬೇಕು. ಅವರು ತಲೆ ತುಂಬ ಕೆಲಸ ಮಾಡ್ತಾ ಇರುತ್ತೆ, ಅನಾವಶ್ಯಕ ಯೋಚನೆಗಳು ಬರ್ತಾ ಇರುತ್ತೆ, ಆ ಯೋಚನೆ ಹಿಂದೆಯೇ ಹೋಗ್ತಾ ಇರ್ತಾರೆ, ಆದರೆ ಅವರಿಗೆ ನಿದ್ದೆನೇ ಬರೋದಿಲ್ಲ. ಇಂಥವರಿಗೆ ವಾತದೋಷವನ್ನು ನಿವಾರಣೆ ಮಾಡಿಕೊಳ್ಳಿಲ್ಲ ಅಂದರೆ ರಾತ್ರಿ ಬಹಳ ಹೊತ್ತಿನವರೆಗೆ ನಿದ್ದೆ ಬರೋದಿಲ್ಲ. ಇನ್ನು ನಿದ್ದೆ ಬರದ ಸಮಸ್ಯೆ ಇರೋರು ರಾತ್ರಿ ಮಲಗುವ ಅರ್ಧ ಗಂಟೆ ಮೊದಲು ಗಸಗಸೆಯನ್ನು 5-6 ನಿಮಿಷ ಹಾಲಿನಲ್ಲಿ ಕುದಿಸಿ ಸ್ವಲ್ಪ ಬೆಲ್ಲ, ಒಂದು ಚಿಟಿಕೆ ದಾಲ್ಚಿನ್ನಿ ಬೆರೆಸಿ ಆ ಹಾಲನ್ನು ಬೆಚ್ಚಗಿರುವಾಗಲೇ ಕುಡಿಬೇಕು. ಇದು ನಿದ್ರಾಹೀನತೆಯಿಂದ ಬಳಲ್ತಾ ಇರೋರಿಗೆ ಒಳ್ಳೆಯ ಮನೆ ಮದ್ದಾಗಿರುತ್ತೆ. ಈ ಹಾಲನ್ನು ಹೇಗೆ ತಯಾರಿಸೋದು ಅನ್ನೋದು ಗೊತ್ತಿರೋರಲ್ಲಿ ಕೇಳಿ ತಿಳ್ಕೊಂಡು ಇದನ್ನು ತಯಾರು ಮಾಡ್ಕೊಳ್ಳಿ. ಇನ್ನು ಕಲರ್ ಥೆರಪಿ ಬಗ್ಗೆ ಗೊತ್ತಿರೋರು ಅಥವಾ ಯಾರು ಬೇಕಾದರೂ ಎರಡು ಹೆಬ್ಬೆರಳಿನ ಉಗುರಿನ ಕೆಳಗಡೆ, ಈ ಹೆಬ್ಬೆರಳಿನ ಉಗುರಿನ ಕೆಳಗಡೆಗೆ ಸ್ಕೆಚ್ ಪೆನ್ನಿಂದ ಕಪ್ಪು ಬಣ್ಣವನ್ನು ಹಚ್ಚಿಕೊಳ್ಳಿ. ಇದು ನಿಮ್ಮ ಸಂಪೂರ್ಣ ಸಿಸ್ಟಮನ್ನು ವಿಶ್ರಾಂತಗೊಳಿಸುತ್ತೆ, ನಿಮ್ಮನ್ನು ಗಾಢವಾದ ನಿದ್ದೆಗೆ ಕೊಂಡು ಹೋಗುತ್ತೆ. ಆಮೇಲೆ ಮಲಗಿದ ಮೇಲೆ ಯೋಗ ನಿದ್ರೆ ರೀತಿ ನಮ್ಮ ದೇಹದ ಕಾಲಿನಿಂದ ತಲೆಯವರೆಗಿನ ಎಲ್ಲ ಅಂಗಗಳನ್ನು ಒಂದೊಂದಾಗಿ ಮನಸ್ಸಿನಲ್ಲೇ ಗಮನಿಸುತ್ತಾ ಆ ಜಾಗಗಳನ್ನು ವಿಶ್ರಾಂತಗೊಳಿಸುತ್ತಾ ಬಂದರೆ ಕೆಲವೇ ನಿಮಿಷಗಳಲ್ಲಿ ನಿಮಗೆ ನಿದ್ದೆ ಬರುತ್ತೆ. ಯಾರಿಗೇ ಆದರೂ ನಿದ್ದೆ ಬರೋದಕ್ಕೆ ನಮ್ಮ ಮನಸ್ಸು ನಮ್ಮ ಗಂಟಲಿನಲ್ಲಿರುವಂತಹ ವಿಶುದ್ಧಿ ಚಕ್ರದಲ್ಲಿ ನೆಲೆ ನಿಲ್ಲಬೇಕು. ಬೇಗ ನಿದ್ರೆ ಬರಬೇಕಂದ್ರೆ ಉಸಿರಿನ ಮೇಲೆ ಗಮನ ಹರಿಸಿ, ಹಾಗೆಯೇ ಗಮನವನ್ನು ಗಂಟಲಿನ ಮೇಲೆ ತಂದು ನಿಧಾನವಾಗಿ ಗೊರಕೆ ಶಬ್ದವನ್ನು ಉಂಟು ಮಾಡೋದು, ಅಂದರೆ ಉಸಿರನ್ನು ಬಿಡುವಾಗ ಶಬ್ದವನ್ನು ಉಂಟು ಮಾಡೋದಕ್ಕೆ ಪ್ರಯತ್ನಿಸಬೇಕು. ಇದಂತೂ ನಿಮಗೆ ಪವಾಡ ಸದೃಶವಾಗಿ ನಿದ್ದೆಯನ್ನು ತಂದುಕೊಡುತ್ತೆ. ಇದನ್ನು ಪ್ರಯತ್ನ ಮಾಡಿ. ಹೀಗೆ ನಿಮಗೆ ಸೂಕ್ತ ಕಂಡ ಯಾವುದೋ ಒಂದು ವಿಧಾನದ ಮೂಲಕ ಅಥವಾ ಎಲ್ಲವನ್ನೂ ಪ್ರಯತ್ನಿಸಿ ಒಟ್ಟಾರೆ ಸುಲಭ ಹಾಗೂ ಸುಖಕರ ನಿದ್ದೆಯನ್ನು ನಿಮ್ಮದಾಗಿಸ್ಕೊಳ್ಳಿ. ಇಷ್ಟೆಲ್ಲ ಮಾಡಿ ಮಲಗಿದರೆ ಖಂಡಿತ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸುಲಭವಾಗಿ ನಿಮಗೆ ಎಚ್ಚರ ಆಗುತ್ತೆ. ಬೆಳಗ್ಗೆ ಎಚ್ಚರವಾದ ತಕ್ಷಣ ಗಡಿಬಿಡಿ ಮಾಡಿ ಗಡಬಡಿಸಿ ಏಳಬೇಡಿ, ನಿಧಾನವಾಗಿ ಸಾವಕಾಶವಾಗಿ ಎದ್ದು ಕೂತ್ಕೊಳ್ಳಿ. ಬೆಳಗ್ಗೆ ನಿಮ್ಮ ಕೈಗಳಿಂದ ದೈವಿಕವಾದಂತಹ ವಿಶ್ವಶಕ್ತಿಯು ಅತಿ ಹೆಚ್ಚಿನ ಮಟ್ಟದಲ್ಲಿ ಹರಿತಾ ಇರೋದ್ರಿಂದ ಕೈಗಳನ್ನು ನೋಡಿಕೊಂಡು ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೆ ಕರದರ್ಶನ್ ಎಂಬ ಶ್ಲೋಕವನ್ನು ಹೇಳ್ಕೊಳ್ತಾ ನಮ್ಮ ಜೀವನಕ್ಕೆ ಅತಿ ಮುಖ್ಯರಾದಂತಹ ಮೂರು ದೇವತೆಗಳನ್ನು ಕೈಗಳಲ್ಲಿ ನೋಡಿ, ಕೈಗಳನ್ನು ಚೆನ್ನಾಗಿ ಬಿಸಿ ಆಗೋ ಹಾಗೆ ಉಜ್ಜಿಕೊಂಡು ಎರಡೂ ಕೈಗಳನ್ನು ನಿಮ್ಮ ಕಣ್ಣಿನ ಮೇಲಿಟ್ಕೊಳ್ಳಿ. ಕನಿಷ್ಠ 1 ನಿಮಿಷ ಕಣ್ಣಿಗೆ ಶಕ್ತಿಯನ್ನು ನೀಡಿ. ರೇಖಿ ಸಾಧಕರಾಗಿದ್ದರೆ ಕನಿಷ್ಠ 3 ನಿಮಿಷಗಳ ಕಾಲ ಇದನ್ನು ಮಾಡಿ. ನಿಮ್ಮ ಇಡೀ ದಿನ ಎಷ್ಟು ಚೈತನ್ಯಪೂರ್ಣ ಆಗಿರುತ್ತೆ ಅನ್ನೋದನ್ನು ನೀವು ಗಮನಿಸ್ಬೋದು. ಬೆಳಗ್ಗೆ ಎದ್ದಾಗ ಸಂಪೂರ್ಣ ಕೃತಜ್ಞತರಾಗಿರಿ. ಸಮುದ್ರ ವಸನೆ ದೇವಿ ಪರ್ವತಸ್ತನ ಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶ ಕ್ಷಮಸ್ವಮೇ ಅಂತ ಭೂದೇವಿಯನ್ನು ಪ್ರಾರ್ಥಿಸಿ. ಯಾಕಂದರೆ ಜನಪದರು ಬೆಳಗಾಗ ನಾನೆದ್ದು ಯಾರ್ಯಾರ ನೆನೆಯಲಿ ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯ ಎದ್ದೊಂದು ಗಳಿಗೆ ನೆನೆದೇನ ಅಂತ ಹೇಳೋದು ಈ ಒಂದು ಕೃತಜ್ಞತೆಯನ್ನು ವ್ಯಕ್ತಪಡಿಸುವಂತಹ ಒಂದು ಪ್ರವೃತ್ತಿಯಿಂದನೇ. ಎದ್ದ ನಂತರ ಹಲ್ಲುಜ್ಜೋದಕ್ಕೆ ಮೊದಲು ಉಷಾಪಾನವನ್ನು ಮಾಡಿ. ಆಯುರ್ವೇದದ ಪ್ರಕಾರ ಬೆಳಗ್ಗೆ ಎದ್ದ ವ್ಯಕ್ತಿ 8 ಬೊಗಸೆಗಳಷ್ಟು ನೀರನ್ನು ಕುಡಿಬೇಕು ಅಂತ ಹೇಳ್ತಾರೆ. ನೀರನ್ನು ನಿಧಾನವಾಗಿ ಕುಡೀರಿ. ಒಂದೆರಡು ಲೋಟ ಬಿಸಿ ನೀರನ್ನು ಕೂಡ ಕುಡಿಬೋದು. ಇದು ನಿಮ್ಮ ದೇಹದಿಂದ ಮಲವನ್ನು ಹೊರಗೆ ಹಾಕೋದಕ್ಕೆ ಸಹಕಾರಿಯಾಗಿರುತ್ತೆ. ನಂತರ ನಿತ್ಯ ಕರ್ಮಗಳನ್ನ ಮುಗಿಸಿ ಸ್ನಾನದ ನಂತರ ಸೂರ್ಯ ನಮಸ್ಕಾರ ಮಾಡ್ಬೋದು, ಯೋಗಾಸನಗಳನ್ನ ಮಾಡ್ಬೋದು, ಧ್ಯಾನ ಮಾಡ್ಬೋದು, ಅಥವಾ ರೇಖೆ ಅಭ್ಯಾಸಗಳನ್ನ ಮಾಡ್ಬೋದು. ಜಿಮ್ಮಿಗೆ ಹೋಗೋರು ಜಿಮ್ ಮಾಡ್ಬೋದು. ಒಟ್ಟಾರೆಯಾಗಿ ಯಾವುದೇ ಕಾರಣಕ್ಕೂ ವೀಕೆಂಡ್ ಅಂತನೋ ಹಬ್ಬ ಅಂತನೋ ಏನೋ ರಜೆ ಇದೆ ಅಂತನೋ ಹೀಗೆ ಯಾವುದೋ ಒಂದು ಕಾರಣ ಮುಂದಿಟ್ಕೊಂಡು ಈ ರುಟೀನನ್ನು ತಪ್ಪಿಸ್ಬೇಡಿ. ಮತ್ತು ತಡವಾಗಿ ಏಳಬೇಡಿ. ಒಂದು ದಿವಸ ಅಲ್ಲ ಬಿಡು ಏನಾಗುತ್ತೆ ಅಂಥೇಳಿ ತಡವಾಗಿ ಏಳುವಂತಹ ಪ್ರಯತ್ನ ಮಾಡಬೇಡಿ. ಒಮ್ಮೆ ಒಂದು ದಿನ ತಡವಾಗಿ ಎದ್ದರೂ ಸಹ ಮತ್ತೆ ನೀವು ಆ ರುಟೀನ್ಗೆ ಮರಳೋದು ತುಂಬ ಕಷ್ಟ ಆಗುತ್ತೆ. ಒಟ್ಟಾರೆಯಾಗಿ ಒಂದು ಶಿಸ್ತಿನ ಜೀವನವನ್ನು ನೀವು ರೂಢಿಸಿಕೊಂಡ್ರೆ ನಿಮ್ಮ ಯಶಸ್ಸನ್ನು ತಡೆಯೋದಕ್ಕೆ ಯಾರಿಗಾರು ಸಾಧ್ಯ ಆಗತ್ತಾ? ಖಂಡಿತ ಸಾಧ್ಯ ಇಲ್ಲ. ನಿಮಗೆ ಶುಭವಾಗಲಿ. ನಮಸ್ಕಾರ. ನಾನು Ravi, reiki master, numerologist, hypnotherapist, pendulum dowser. ಧನ್ಯವಾದಗಳು.